ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ರೈತ ಉತ್ಪಾದಕ ಕಂಪನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಸ್ಥಾಪನೆಗೊಂಡು ಸರ್ಕಾರದ ನಿರ್ದೇಶನದಂತೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಮುಖ್ಯವಾಗಿ ಮಧ್ಯವರ್ತಿಗಳ ಹಾವಳಿಯನ್ನು ತಡೆಗಟ್ಟಬೇಕು, ರೈತರಿಗೆ ಗರಿಷ್ಠ ಮಟ್ಟದ ಲಾಭ ಸಿಗಬೇಕು, ಆಹಾರ ಉತ್ಪಾದನೆ ಆಗಿರ್ಬೋದು, ಸಂಸ್ಕರಣೆ ಆಗಿರ್ಬೋದು, ಮೌಲ್ಯವರ್ಧನೆ ಆಗಿರ್ಬೋದು, ಬೇರೆ ಬೇರೆ ಉತ್ಪನ್ನಗಳನ್ನು ರೈತ ಬಾಂಧವರು ತಮ್ಮದೇ ಆದಂಥ ಒಂದು ಬ್ರ್ಯಾಂಡ್ ಮೂಲಕ ಅದನ್ನು ಮಾಡಿಕೊಂಡ್ರೆ ಅದು ರೈತ ಬಾಂಧವರಿಗೆ ಖಂಡಿತ ಲಾಭ ಆಗುತ್ತೆ ಎಂಬುವಂಥ ಒಂದು ಉದ್ದೇಶದಿಂದ ಈ ರೈತ ಉತ್ಪಾದಕ ಕಂಪನಿ ಎಂಬಂತಹ ಒಂದು ಕಾನ್ಸೆಪ್ಟನ್ನು ಅಥವಾ ಪರಿಕಲ್ಪನೆಯನ್ನು ಹುಟ್ಟುಹಾಕಿದೆ. ಈ ನಿಟ್ಟಿನಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಸಾಕಷ್ಟು ರೈತ ಉತ್ಪಾದಕ ಕಂಪನಿಗಳು ಆರಂಭವಾಗಿವೆ. ಕೆಲವೊಂದು ರೈತ ಉತ್ಪಾದಕ ಕಂಪನಿಗಳು ಲಾಭದಲ್ಲಿ ಹೊರಟಿವೆ. ಬೇರೆ ಬೇರೆ ವಿಭಿನ್ನವಾದಂತಹ ಒಂದು ಕಾರ್ಯಕ್ರಮಗಳನ್ನು ಇಟ್ಕೊಂಡು ರೈತ ಉತ್ಪಾದಕ ಕಂಪನಿಗಳು ಕಾರ್ಯಾರಂಭವನ್ನು ಮಾಡಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಿಂಧನೂರಿನ ಸ್ವಾಸ್ಥ್ಯ ರೈತ ಉತ್ಪಾದಕ ಕಂಪನಿ ಕೂಡ ಒಂದು ಹೌದು. ಸುಮಾರು ವರ್ಷಗಳಿಂದ ಈ ಕಂಪನಿ ರೈತರೊಡನೆ ಒಡನಾಟ ಇಟ್ಕೊಂಡು ಸಂಘವನ್ನು ಮಾಡಿಕೊಂಡು ಅದರಲ್ಲಿ ನೋಂದಾವಣೆಯನ್ನು ಮಾಡಿಕೊಂಡು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರ ಕಾರ್ಯಚಟುವಟಿಕೆ, ಅದರ ಸದಸ್ಯತ್ವ, ಹಿನ್ನೆಲೆ, ಆಲೋಚನೆಗಳು, ಏನು ಕಾರ್ಯಕ್ರಮಗಳು ಆ ಒಂದು ರೈತ ಉತ್ಪಾದಕ ಕಂಪನಿಯಿಂದ ನಡೀತಿದೆ ಎಂಬಂತಹ ಒಂದು ವಿಚಾರವನ್ನು ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಸ್ವಾಸ್ಥ್ಯ ರೈತ ಉತ್ಪಾದಕ ಕಂಪನಿಯ ಅಧ್ಯಕ್ಷರುಗಳಾದಂತಹ ಬಸವರಾಜ್ ನಾಡಗೌಡರು ನಮ್ಮ ಜೊತೆ ಇದ್ದಾರೆ. ಅವರಿಂದ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ಕಾರ, ತಮಗೆ ಸ್ವಾಗತ.
ನಮಸ್ಕಾರ.
ಹೇಳಿ, ಸ್ವಾಸ್ಥ್ಯ ರೈತ ಉತ್ಪಾದಕ ಕಂಪನಿ ತಮ್ಮದು ಹಳೇದು, ಸಿಂಧನೂರಿನಲ್ಲಿ ಬಹಳಷ್ಟು ಕೆಲಸವನ್ನ ಮಾಡಿದೆ. ಯಾವಾಗ ಇದು ಆರಂಭ ಆಯಿತು? ಸದಸ್ಯರು ಎಷ್ಟು ಜನ ಇದ್ದೀರಿ? ಇದರ ಮೂಲ ಕಲ್ಪನೆ ಯಾಕೆ ಮಾಡ್ಬೇಕಂತ ನಿಮ್ಗೆ ಇದು ತಲೆಗೆ ಬಂತು ಸ್ವಾಸ್ಥ್ಯ ರೈತ ಉತ್ಪಾದಕ ಕಂಪನಿ?
ಸ್ವಾಸ್ಥ್ಯ ರೈತ ಉತ್ಪಾದಕರ ಕಂಪ್ನಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಾವಿರ ರೈತರನ್ನು ಸೇರಿಸ್ಕೊಂಡು ನಾವು ಒಂದು ಕಂಪ್ನಿಯನ್ನು ಮಾಡಿದ್ದೇವೆ. ಮೂಲ ಉದ್ದೇಶ ಮೊದಲು ಮಾಡಬೇಕಾದ್ರೆ ಅಷ್ಟು ಮಾಹಿತಿ ನಮಗಿರಲಿಲ್ಲ. ಒಂದಿಷ್ಟು ಮೆಂಬರ್ಗಳನ್ನು ಮಾಡಬೇಕನ್ನುವಂಥ ಮಾಹಿತಿಯನ್ನು ನಮ್ಮ ಮೊಟ್ಟ ಮೊದಲನೇ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ welcome ದಿನಿಯವರು ನಮ್ಗೆ ಹೇಳಿದ್ರಿಲ್ಲ, ನೀವು ಸಹ ಸದಸ್ಯರಾಗಲಿ, ನಿಮ್ಮ ಜೊತೆಲಿ ಒಂದು ನೂರು ಸದಸ್ಯರನ್ನು ನಿಮ್ಮ ಭಾಗದಲ್ಲಿ ಮಾಡಿಕೊಡಿ ನಮಗೆ ಅಂತ ಹೇಳಿದಾಗ ಮಾಡಿದ್ವಿ. ಅದಾದ ನಂತರ ನಾವು ಮೊಟ್ಟ ಮೊದಲನೇ ಪ್ರಾರಂಭ ಮಾಡಿದ್ದು ಕೋಲ್ಡ್ ಪ್ರೊಸೆಸಿಂಗ್ ಎಣ್ಣೆಗಾಣವನ್ನು ಪ್ರಾರಂಭ ಮಾಡಿ ಭಾಳ ಯಶಸ್ವಿಯಾಗಿ ಇವತ್ತು ಅದು ಭಾಳ ಅದ್ಭುತವಾಗಿ ನಡೀತಾ ಇದೆ. ನಮಗೆ ಡಿಮ್ಯಾಂಡ್ ಎಷ್ಟಿದೆ ಅಷ್ಟು ಮೀಟ್ ಮಾಡೋಕ್ಕೂ ಆಗ್ತಾ ಇಲ್ಲ ಈಗ. ಮಧ್ಯದಲ್ಲಿ ನಂತರ ನಿಧಾನವಾಗಿ ಸೆಲ್ಕೋ ಫೌಂಡೇಶನ್ ಅವರು ಬಂದ್ಬಿಟ್ಟು ಸೋಲಾರ್ ಪವರನ್ನು ಹಾಕಿ ನಮಗೆ ಒಂದು ಮಿನಿ ಕೋಲ್ಡ್ ಪ್ರೊಸೆಸಿಂಗ್ ಯೂನಿಟನ್ನು ಸಹ ಕೊಟ್ಟರು, ಎಲ್ಲ ಉಚಿತವಾಗಿ ಕೊಟ್ಟಿದ್ದಾರೆ. ಸ್ವಲ್ಪ ಆಮೇಲೆ ನಂತರ ಕೃಷಿ ಇಲಾಖೆಯಿಂದ ಒಂದು ಸಬ್ಸಿಡೈಸ್ಡ್ ಒಂದು ಟ್ರ್ಯಾಕ್ಟರನ್ನು ಸಹ ನಮ್ಮ ಕಂಪ್ನಿಗೆ ಕೊಟ್ಟಿದ್ದಾರೆ. ಮತ್ತು ಡ್ರೋನನ್ನು ಸಹ ಒಂದು ಕಂಪನಿಯಿಂದ ಸಬ್ಸಿಡೈಸ್ಡ್ ರೇಟಲ್ಲಿ ಕೊಟ್ಟಿದ್ದನ್ನು ಈ ಮೂರು ಚಟುವಟಿಕೆ ಮಾಡ್ತಾ ಮಾಡ್ತಾ ಮೊಟ್ಟ ಮೊದಲು ನಮ್ಮ ಭಾರತ ದೇಶದಲ್ಲಿ ರಿಲಯನ್ಸ್ ಕಂಪನಿಯವ್ರ ಜೊತೆಗೆ ಟೈಅಪ್ ಆಗಿ ನಾವು ಭತ್ತವನ್ನು ಖರೀದಿ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ.
ಬಹಳಷ್ಟು ಸಂತೋಷ. ನೋಡಿ ನಾಡಗೌಡ್ರೆ, ಈಗ ಒಂದು ಆರಂಭದಲ್ಲಿ ಸಣ್ಣ ರೈತರನ್ನ ಸೇರಿಸಿಕೊಂಡು ಒಂದು ರಾಷ್ಟ್ರ ಮಟ್ಟದಲ್ಲಿ ತಾವು ಹೊಸ ಹೊಸ ಕಂಪನಿಗಳನ್ನ ಒಡ ಒಡಂಬಡಿಕೆ ಮಾಡ್ಕೊಂಡ್ರಿ. ಹೇಗೆ ಸಾವಿರ ಜನ ರೈತ ಬಾಂಧವರನ್ನ ಸೇರಿಸೋದು ಸವಾಲಿನ ಕೆಲಸ, ಹೆಂಗೆ ಅದನ್ನ ಆರ್ಗನೈಸ್ ಮಾಡಿದ್ರಿ?
ಹಾಗೆ ಈಗ ಕೆಲವೊಬ್ಬ ಡೈರೆಕ್ಟರ್ಸನ್ನು ಫಸ್ಟು ಗುರುತಿಸ್ಕೊಂಡು, ಮಲ್ಲಿಕಾರ್ಜುನ ದೊಡ್ಡ ಪಾತ್ರ ಇದರಲ್ಲಿ, ಅವ್ರು ಫಸ್ಟ್ ನಮ್ಮನ್ನೆಲ್ಲ ಗುರುತಿಸ್ಕೊಂಡು ನಮಗೆ ಸಬ್ಸಿಕ್ವೆಂಟ್ಲಿ ನಾವು ನೀವು ನೀವು ಅಲ್ಲಿ ನಿಮ್ಮ ನಿಮ್ಮ ಭಾಗದಲ್ಲಿ ಕೆಲವು ರೈತರನ್ನು ಸೇರಿಸಿ ಅಂತೇಳಿ ಇವತ್ತು ಇಪ್ಪತ್ತಾರು ಹಳ್ಳಿಗಳಲ್ಲಿ ಸಿಂಧನೂರು ತಾಲೂಕಲ್ಲಿ ಈ ರೈತರು ಇದರಲ್ಲಿ ಸೇರಿಕೊಂಡಿದ್ದಾರೆ,
ಹೌದು, ಇಪ್ಪತ್ತಾರು ಹಳ್ಳಿಯ ರೈತರು, ಸಾವಿರ ಜನ.
ಸಾವಿರ ಜನ.
ಹೇಗೆ ಇದನ್ನ ಪ್ರಾರಂಭದಲ್ಲಿ ಯಾವ ಉದ್ದೇಶಕ್ಕೆ ತಾವು ಆರಂಭ ಮಾಡಿದ್ರಿ? ಈಗ ಸಾವಿರ ಜನ ಸೇರಿಸೋದು ಒಂದು ಸವಾಲಿನ ಕೆಲಸ ಆಯಿತು. ಅದನ್ನ ಅವರ ಒಂದು ಸದಸ್ಯತ್ವ ಶುಲ್ಕವನ್ನು ಖರೀದಿ ಮಾಡೋದಾಗಿರ್ಬೋದು, ಸದಸ್ಯರಷ್ಟು ಜನ ಇರಬೇಕು, ಇದೆಲ್ಲ ಮಾಹಿತಿ ನಿಮಗೆ ಪ್ರಾರಂಭದಲ್ಲಿ ಎಲ್ಲಿ ಸಿಕ್ತು?
ಇದನ್ನು ನಾಬಾರ್ಡ್ ಅವರೇ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದು. It is promoted by NABARD. ಅದಲ್ಲದೆ ನಮ್ಮಲ್ಲಿ ಭಾರತೀಯ ಕಿಸಾನ್ ಟ್ರಸ್ಟ್ ಅವರು ಅಂಡರ್ there ಅವ್ರ ಕೆಳಗಡೆ ನಾವು ಸಿಂಧನೂರು ತಾಲೂಕದಲ್ಲಿ ಐದು ರೈತ ಉತ್ಪಾದಕರ ಕಂಪ್ನಿಗಳನ್ನು ಅವರು ಪ್ರಮೋಟ್ ಮಾಡಿದರು.
ಹೌದು
ಬೇಸಿಕಲಿ ನಾಬಾರ್ಡ್ ಅವರು ಅವ್ರಿಗೆ ಹೇಳಿ ಅವರಿಂದ ನಮಗೆ ಹೇಳಿದ್ರು. ನಾವು ಇದನ್ನು ಮಾಡಿದ್ದು, ಇದನ್ನು ಕೇಂದ್ರ ಸರ್ಕಾರ ಅಂದು ರೈತರ ಇನ್ಕಮ್ ಡಬಲ್ ಮಾಡ್ಬೇಕನ್ನೋಂಥ ಉದ್ದೇಶ ಏನಿದೆಯಲ್ಲ, ಅದರಲ್ಲಿ ಇದು ಇದ್ರ ಥ್ರೂನೇ ಮಾಡೋದಕ್ಕೆ ಸಾಧ್ಯ ಅನ್ನೋಂಥದ್ದನ್ನು ಅರ್ಥ ಮಾಡಿಕೊಂಡು ಇದನ್ನು ಅಗ್ರೆಸಿವ್ ಆಗಿ ಅವರು ಪ್ರಮೋಟ್ ಮಾಡಿದ್ದಾರೆ.
ಹೌದು. ಹ್ಮ್ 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 ಪ್ರಾರಂಭದಲ್ಲಿ ನಬಾರ್ಡ್ ಸಂಸ್ಥೆಯವರು ಇದನ್ನ ಕರಿ ಪರಿಕಲ್ಪನೆ ಹುಟ್ಟಾಕಿದ್ರಿಂದ ತಾವು ಕೂಡ ಇದನ್ನ ಮಾಡಬೇಕು ಅಂತ ಮುಂದೆ ಬಂದ್ರಿ.
ಹೌದು ಹೌದು,
ಈಗ ಪ್ರಾರಂಭದಲ್ಲಿ ತಾವು ಹೇಳಿದ್ರಿ, ಈಗ ಎಣ್ಣೆಗಾಣವನ್ನ ಆಯಿಲ್ ಇಂಡಸ್ಟ್ರಿಯನ್ನು ಮಾಡಿದ್ರಿ. ಹೇಗೆ ಅದನ್ನು ಆರಂಭ ಮಾಡಿದ್ರಿ? ಅದು ಲಾಭದಾಯಕವಾಗಿ ಆಯ್ತಾ?
ಆಗ್ತಾ ಇದೆ. ಅದನ್ನು ಅದು ತುಂಬ ಚೆನ್ನಾಗಿದೆ. ಅದನ್ನು ಕ್ವಾಲಿಟಿಯನ್ನು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಾವು ಮೇಂಟೈನ್ ಮಾಡ್ತಾಯಿದ್ದೀವಿ. ಸಣ್ಣ ಪ್ರಮಾಣದಲ್ಲಿ ಇದ್ದರೂ ಸಹ ನಾವು ಲೋಕಲಲ್ಲಿ ರೈತರು ಬಂದ್ಬಿಟ್ಟು ತಮ್ಮ ಬೆಳೆದದ್ದನ್ನು ತಂದು ತಾವೇ ಬಂದು ಇಲ್ಲಿ ಕ್ರಷ್ ಮಾಡ್ಕೊಂಡು ಹೋಗೋದಕ್ಕೂ ಅವಕಾಶ ಇದೆ. ನಾವು ಒಂದು ಮಿನಿಮಮ್ ಬಾಡಿಗೆಯನ್ನು ತಗೊಳ್ತೀವಿ. ಇಲ್ಲಾಂದರೆ ನಾವು ಪರ್ಚೇಸ್ ಮಾಡಿ, ರಾ ಮೆಟೀರಿಯಲ್ ಪರ್ಚೇಸ್ ಮಾಡಿ, ನಾವು ಎಣ್ಣೆಯನ್ನು ಮಾಡಿ ರೆಡಿ ಮಾಡಿ ಅದನ್ನು ಸಹ ಮಾರುಕಟ್ಟೆಯಲ್ಲಿ ಕಳಿಸ್ತೀವಿ ನಾವು.
ಈಗ ಯಾವ್ಯಾವ ಎಣ್ಣೆಗಳು ತಮ್ಮ ಗಾಣದಲ್ಲಿ ತಯಾರಾಗ್ತವೆ?
ನಮ್ಮಲ್ಲಿ ಸನ್ಫ್ಲವರ್ ಆಗುತ್ತೆ, ಆಮೇಲೆ ಎಳ್ಳು ಆಗುತ್ತೆ, ಶೇಂಗಾ ಆಗುತ್ತೆ, ಮತ್ತು ಕುಸುಬಿನೂ ಸಹ ಆಗುತ್ತೆ. ಇಷ್ಟು.
ಹೇಗೆ ಇದನ್ನ ಸಂಸ್ಕರಣೆ ಮಾಡೋದಕ್ಕೆ ಪರಿಣಿತರು ಬೇಕಾಗ್ತದೆ, ಯಂತ್ರೋಪಕರಣಗಳು ಬೇಕಾಗ್ತದೆ, ಹೇಗೆ ಆರ್ಗನೈಸ್ ಮಾಡಿದ್ರಿ?
ಇಲ್ಲ, ಅದನ್ನು ನಮ್ಮಲ್ಲಿ ಲೋಕಲ್ ಮಾರ್ಕೆಟಲ್ಲಿ ಗೊತ್ತಿರೋಂಥವ್ರು ಇದ್ದರು, ಟೆಕ್ನಿಕಲ್ ಗೊತ್ತಿರೋರು. ಇವತ್ತು ಒಬ್ಬರು ಇದ್ದಾರೆ, ಅವರೇ ಎಲ್ಲ ಮ್ಯಾನೇಜ್ ಮಾಡ್ತಾರೆ. ನಮ್ಮ ಹತ್ರ ಈಗ ನಾಲ್ಕು ಇದ್ದಾವೆ.
ಹೌದು,
ಸೊ ಮೂರು ಆಲ್ವೇಸ್ ರನ್ನಿಂಗ್, ಒಂದು ಸ್ಪೇರ್ ಇಟ್ಟಿರ್ತೀವಿ ಇನ್ ಕೇಸ್ ಸಮಥಿಂಗ್ ಆದರೆ ಮಾತ್ರ ಇನ್ನೊಂದು ರೆಡಿ ಇರಲಿ ಅನ್ನೋದಕ್ಕೆ.
ಹಾಂ,
ನಾಲ್ಕು ಇದ್ದಾವೆ, ಮೂರು ಕಂಟಿನ್ಯೂಸ್ ರನ್ ಆಗ್ತಾ ಇದೆ.
ರನ್ ಆಗ್ತಾ ಇದೆ. ಹೇಗೆ ಅದನ್ನ ತಮ್ಮದೇ ಆದಂತಹ ಒಂದು ಬ್ರ್ಯಾಂಡಲ್ಲಿ ತಾವು ಪ್ಯಾಕಿಂಗ್ ಮಾಡ್ತಿದ್ದೀರಾ ಹೇಗೆ?
ನಾವು ಇನ್ನೂ ಬ್ರ್ಯಾಂಡ್ ಮಾಡಿಲ್ಲ, ಬ್ರ್ಯಾಂಡ್ ಮಾಡಬೇಕನ್ನೋಂಥ ಉದ್ದೇಶ ಇದೆ. ಬಟ್ ಅಷ್ಟರಲ್ಲಿ ಏನಾಯ್ತಂದರೆ, ಸನ್ಮಾನ್ಯ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಯಲ್ಲಿ ಒಂದೊಂದು ಫುಡ್ ಪ್ರೊಸೆಸಿಂಗ್ ಯೂನಿಟ್ ಮಾಡಬೇಕನ್ನುವಂಥದ್ದು ಅವರ ಆಸಕ್ತಿಯಾಗಿ ಅವರು ಸೆಲೆಕ್ಟ್ ಮಾಡಿ ಒಂದೊಂದು ಜಿಲ್ಲೆಗೆ ಒಂದೊಂದು ಕಂಪ್ನಿಗಳನ್ನು ಸೆಲೆಕ್ಟ್ ಮಾಡೋದು, ಯಾವ್ದು ಚೆನ್ನಾಗಿ ನಡೀತಾ ಇದೆ ನೋಡಿ ನಾಬಾರ್ಡ್ ಅವರು ಅದನ್ನು ಸೆಲೆಕ್ಟ್ ಮಾಡಿ ನಮ್ಮನ್ನು ಸೆಲೆಕ್ಟ್ ಮಾಡಿ ನಮಗೆ ದಾಲ್ ಮಿಲ್ಲನ್ನು ಸೆಲೆಕ್ಟ್ ಮಾಡಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಈಗ ನಾವು ದೊಡ್ಡ ಪ್ರಮಾಣದ ಎರಡು ಕೋಟಿ ಹದಿನಾರು ಲಕ್ಷ ರೂಪಾಯಿ ಅದು ಎಂ ಪಿ ಲೋಕಲ್ ಫಂಡ್ ಇರ್ಬೋದು ನಲವತ್ತಾರು ಲಕ್ಷ, ಉಳಿದಿದ್ದೆಲ್ಲ ನಾಬಾರ್ಡ್ ಫಿನಾನ್ಸ್ನಲ್ಲಿ ನಮಗೀಗ ನಮ್ದು ಆಲ್ರೆಡಿ ಪ್ಲ್ಯಾಂಟ್ ರೆಡಿ ಆಗ್ತಾ ಇದೆ.
ಹೌದು, ಎಣ್ಣೆಗಾಣ ಜೊತೆಗೆ ತಮ್ಮದು ದಾಲ್ ಪ್ರೊಸೆಸಿಂಗ್ ಯೂನಿಟ್ ಅದನ್ನು ಕೂಡ ಒಂದು ತಯಾರಾಯಿತು.
ಹೌದು ಹೌದು ಕರೆಕ್ಟಾಗಿ.
ಈಗ ಕಚ್ಚಾ ವಸ್ತುಗಳು ಬಹಳ ಮುಖ್ಯ. ತಾವು ಎಣ್ಣೆಗಾಣ ಹಾಕೋದ್ರಿಂದ ಈಗ ಇತ್ತೀಚೆಗೆ ಈ ದ್ವಿದಳ ಧಾನ್ಯಗಳ ಬೆಲೆ ಆಗಿರ್ಬೋದು, ಜೊತೆಗೆ ಎಣ್ಣೆ ಕಾಳುಗಳ ಉತ್ಪಾದನೆ ಬೆಳವಣಿಗೆ, ಇದು ಒಂದು ಬೆಳೆಯುವಂತಹ ಒಂದು ಕ್ಷೇತ್ರವನ್ನು ಕೂಡ ಕಡಿಮೆ ಆಯಿತು. ಹೇಗೆ ತಂದ್ಕೋತೀರಿ ಈ ಕಚ್ಚಾ ವಸ್ತುಗಳನ್ನ?
ಕಚ್ಚಾ ವಸ್ತುಗಳನ್ನು ನಾವು ಲೋಕಲ್ ಮಾರ್ಕೆಟ್ನಲ್ಲಿ ಸಿಗ್ತದೆ, ಕೆಲವು ರೈತರು ಬಂದು ಕೊಡ್ತಾರೆ. ಎಣ್ಣೆ ಕಾಳಿಂದ ನನಗೆ ಮಾಹಿತಿ ಇದೆ, ಯಾಕಂತ ಹೇಳಿದ್ರೆ ದೇಶದಲ್ಲಿ ಭಾಳ ಅಭಾವ ಇದೆ, ಅದನ್ನು ಇಂಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಕರ್ನಾಟಕ ಆಯಿಲ್ ಸೀಡ್ಸ್ ಫೆಡರೇಷನ್ ಅಲ್ಲಿ ವೆಂಕಟರಮಣ ನಾಡಗೌಡರು ಅಂತೇಳಿ ಅಧ್ಯಕ್ಷನಿದ್ದಾರೆ.
ಹ್ಮ್
ಅದನ್ನು ಪ್ರಮೋಟ್ ಮಾಡೋದಕ್ಕೆ ಅವರು ಫ್ರೀಯಾಗಿ ಬೀಜವನ್ನು ಸಹ ಸನ್ಫ್ಲವರ್ ನಮ್ಮ ಭಾಗದಲ್ಲಿ ಕೊಟ್ಟಿದ್ದಾರೆ.
ಹೌದು.
ಹೊಸ ಹೊಸ ತಳಿಗಳನ್ನು ಸಂಶೋಧನೆ ಮಾಡಿದಂತೆ ಕೇಂದ್ರ ಅಥವಾ ರಾಜ್ಯ ಸರ್ಕಾರದಿಂದ ಸಂಶೋಧನಾ ಬೀಜಗಳನ್ನು ಅವರು ಫ್ರೀಯಾಗಿ ಕೊಟ್ಟು ಮತ್ತೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ಈಗ
ಹ್ಮ್ ಈಗ ತಾವು ರಿಲಯನ್ಸ್ ಜೊತೆ ಒಡಂಬಡಿಕೆಯನ್ನು ಮಾಡಿಕೊಂಡು ಭತ್ತವನ್ನ ಖರೀದಿ ಮಾಡುವಂಥದ್ದು ಅಂತ ಒಂದು ಒಪ್ಪಂದವನ್ನು ಮಾಡ್ಕೊಂಡ್ರಿ. ಇದು ಹೇಗೆ, ಇದು ಏನಿದು ವಿಚಾರ, ಹೇಗೆ ಅದನ್ನು ಅವರಿಗೆ ತಾವು ಒಪ್ಪಂದ ಮಾಡ್ಕೊಂಡ್ರಿ? ಯಾವ ರೀತಿಯಾಗಿ ತಮ್ಮ ರೈತರಿಗೆ, ತಮ್ಮ ಸದಸ್ಯತ್ವ ರೈತರಾಗಿರ್ಬೋದು ಅಥವಾ ತಮ್ಮ ಸಿಂಧನೂರಿನ ತಾಲೂಕು ಅಥವಾ ಭತ್ತವನ್ನ ಬೆಳೆಯುವಂತಹ ರೈತ ಬಾಂಧವರಿಗೆ ಇದರಿಂದ ಹೇಗೆ ಅನುಕೂಲ ಆಗುತ್ತೆ, ಯಾವ ರೀತಿಯಾದಂಥ ಮಾನದಂಡಗಳು?
ನಾವು ಎಮ್ ಎಸ್ ಪಿಗಿಂತ ಒಂದು ಹತ್ತು ಹದಿನೈದು ರೂಪಾಯಿ ಜಾಸ್ತಿ ಕೊಟ್ಟು ಖರೀದಿ ಮಾಡೋದಕ್ಕೆ ನಾವು ರಿಲಯನ್ಸ್ ಜೊತೆ ಟೈಅಪ್ ಹಾಕಿದ್ವಿ. ಒಂದು ಎರಡು ಲೋಡು, ಒಂದು ಒಳ್ಳೆ ಸಿಸ್ಟಮ್ ಇತ್ತು. ಅವ್ರ ಜೊತೆ ಚರ್ಚೆ ಮಾಡಿದಾಗ ಅದು ಒಳ್ಳೆ ಸಿಸ್ಟಮ್. ನಾವು ಒಂದು ವೇರ್ ಹೌಸನ್ನು ಅವರು ಖರೀದಿಗಾಗಿ ತೆಗೆದುಕೊಂಡಿದ್ದರು. ನಾವು ಒಳಗಡೆ ಹೋಗಿದ ತಕ್ಷಣ ಇಮಿಡಿಯೇಟ್ ಜಿ ಪಿ ಎಸ್ ಆಗಿ ತೂಕವನ್ನು ಸಹ ರಿಜಿಸ್ಟರ್ ಮಾಡಿ ನಮ್ಮ ಸಂಘಕ್ಕೆ, ಅಂದರೆ ಸ್ವಾಸ್ಥ್ಯ ನಮ್ಮ ರೈತ ಉತ್ಪಾದಕರ ಕಂಪ್ನಿಗೆ ದುಡ್ಡನ್ನು ಇಮಿಡಿಯೇಟಾಗಿ ಅವರು ಟ್ರಾನ್ಸ್ಫರ್ ಮಾಡುವಂಥದ್ದು. ಅದಾಗಿ ನಾವು ಒಂದು ದಿವಸ ಅಥವಾ ಎರಡು ದಿವಸ ರೈತರಿಗೆ ಎಲ್ಲವೂ ಟ್ರಾನ್ಸ್ಪರೆಂಟಾಗಿತ್ತು. ಬಟ್ ದುರ್ದೈವ ಏನಾಯ್ತು ಅಂತಂದರೆ ಪಂಜಾಬ್ ಹರಿಯಾಣದಲ್ಲಿ ಆದ ಗಲಾಟೆಗೆ ಅವ್ರು ಇಲ್ಲಿ ಸಹ ಕೆಲವೊಂದು ಸಂಘಟನೆಗಳು ಹೋರಾಟ ಮಾಡಿದ್ರಿಂದ ನಮ್ಮ ಆವಾಗಿನ ಅಧ್ಯಕ್ಷರಿಗೆ ಕರೆಗಳು ಬಂದವು.
ಹೌದು
ಎಲ್ಲಿವರೆಗೆ ಅಂದರೆ ಇವರು ಎಸ್ ಪಿ ಅವ್ರ ಜೊತೆಗೆ ಸತ ಇವರ ಸಂಪರ್ಕ, ಎಸ್ ಪಿ ಅವ್ರು ನಮ್ಮವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು, ನಿಮ್ಗೇನಾದ್ರು ತೊಂದರೆ ಆದರೆ ನಮಗೆ ಫೋನ್ ಮಾಡಿ ಅಂತ. ಆ ಸಮಯದಲ್ಲಿ ಹೆದರ್ಕೊಂಡು ರಿಲಯನ್ಸ್ ಅವರು ತಕ್ಷಣ ಅದನ್ನು ಬಂದ್ ಮಾಡಿಬಿಟ್ರು. ಹಾಗಾಗಿ ಅದು ಅಲ್ಲಿಗೆ ನಿಂತೋಗಿ ಈಗ ಹೊಸದಾಗಿ ದಾಲ್ ಏನೋ ಬರ್ತಾ ಇದೆಯಲ್ಲ, ಅದರಿಂದ ಮತ್ತೆ ನಾವು ಪುನಃ ಚೇತನಗೊಳ್ಳಂಗೆ.
ಹೌದು
ಈಗ
ಹೌದು. ಈಗ ಅಧ್ಯಕ್ಷರೇ, ಬಹಳಷ್ಟು ಸಂತೋಷ ಆಗುತ್ತೆ. ಈಗ ಗ್ರಾಮೀಣ ಭಾಗದಲ್ಲಿ ರೈತರ ಹಿತದೃಷ್ಟಿಯನ್ನ ಇಟ್ಕೊಂಡು ನಮ್ಮದಾದಂತಹ ಒಂದು ಸ್ವ ಸಮಾನ ಮನಸ್ಕರ ಒಂದು ಸಂಘಟನೆಯಿಂದ ಈ ಒಂದು ಉತ್ಪಾದಕ ಕಂಪನಿ ಆಗಿದೆ. ಹೇಗೆ ಆರಂಭದಲ್ಲಿದ್ದಂತಹ ಸದಸ್ಯರ ಮನಸ್ಥಿತಿ ಮತ್ತೆ ಈಗಲೂ ಕೂಡ ಇದೆಯಾ?
ಮನಸ್ಥಿತಿ ಆರಂಭದಲ್ಲಿ ಭಾಳ ಕಮ್ಮಿ ಇತ್ತು. ಇನ್ನು ಮೇಲೆ ನಾವು ಚೆನ್ನಾಗಿ ಬೆಳೀತಾ ಇದೀವಲ್ಲ, ಇನ್ನೂ ಮತ್ತೆ ವಿಶ್ವಾಸ ಬರಬೇಕು ರೈತರಿಗೆ.
ಹೌದು.
ನಮ್ಮ ಸಂಘ ಎಷ್ಟು ದೊಡ್ಡದು ಬೆಳೀತದೆ ಅಂತ ಯಾರೂ ಇರಲಿಲ್ಲ ಅವಾಗ. ಬಟ್ ಈಗ ಖಂಡಿತವಾಗಿ ಅದು ಉದ್ಘಾಟನೆ ಸಹ ಡೇಟ್ ಆಲ್ಮೋಸ್ಟ್ ಆಗಸ್ಟ್ ಹದಿನೈದು ಅಂತೇಳಿ ನಿರ್ಣಯ ಮಾಡಿದ್ದಾರೆ. ಬಟ್ ಈ ಮಳೆ ಜಾಸ್ತಿ ಆಗಿರೋದ್ರಿಂದ ಬಹುಶಃ ನನಗನ್ಸುತ್ತೆ ವೈಯಕ್ತಿಕವಾಗಿ ಸ್ವಲ್ಪ ತಡವಾಗ್ಬೋದು. ಆ ಇನಾಗ್ರೇಷನ್ ದಿವಸ ಎಲ್ಲ ಮೆಂಬರ್ನ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ನಮ್ಮ ಕಂಪ್ನಿ ಇಷ್ಟು ಹತ್ರ ಬೆಳೆದಿದೆ ಅನ್ನುವಂಥ ಮನವರಿಕೆಯನ್ನು ಖಂಡಿತವಾಗಿ ಎಲ್ಲ ಸದಸ್ಯರಿಗೆ ಮಾಡುವಂಥ ಕೆಲಸ ನಾವು ಮಾಡ್ತೇವೆ.
ಈಗ ದಾಲ್ ಮಿಲ್ ತಾವು ಕಟ್ಟಿದ್ದೀರಿ, ಇನ್ನು ಕೆಲವೇ ಕ್ಷಣಗಳಲ್ಲಿ ಅಥವಾ ಕೆಲವೇ ದಿನಗಳಲ್ಲಿ ಇದು ಕಾರ್ಯಾರಂಭವನ್ನು ಮಾಡುತ್ತೆ.
ಹೌದು, ಖಂಡಿತವಾಗಿ ಮಾಡುತ್ತೆ ಅದು.
ಹೇಗೆ ಸದಸ್ಯರು ನಿಯತಕಾಲಿಕವಾಗಿ ಮಾಹಿತಿಯನ್ನು ಪಡ್ಕೋತಾರ ಅಥವಾ ಸಭೆಗಳು ಹೇಗೆ ಮಾಡ್ತೀರಿ?
ಇಲ್ಲ, ನಾವು ಸಭೆಗಳನ್ನು ಮಾಡಬೇಕಾದ್ರೆ ಈಗ I T C I T C ಅವರು ಆಲ್ರೆಡಿ ಎರಡು ಮೀಟಿಂಗ್ ನಮ್ಮ ಜೊತೆ ಮಾಡಿದ್ದಾರೆ. ಕೆಲವೊಂದು ಸದಸ್ಯರುಗಳನ್ನು ಎರಡು ಕಡೆ ಮೀಟಿಂಗ್ ಸ ರೈತರನ್ನು ಸೇರಿಸಿ I T C ಅವ್ರ ಜೊತೆಗೆ ಸಂಪರ್ಕವನ್ನು ಮಾಡಿ I T C mass ಅನ್ನುವಂಥದ್ದು ಒಂದು ಆ್ಯಪ್ ಇದೆ.
ಹೌದು
ಆ ಆ್ಯಪನ್ನು ಡೌನ್ಲೋಡು ರೈತರಿಗೆ ಆಲ್ರೆಡಿ ನಾವು ಮಾಡಿಸ್ತಾ ಇದ್ದೀವಿ. ಇನ್ನು ಬೇರೆ ಬೇರೆ ಕಡೆ ಹೋಗುವಂಥ ಕಾರ್ಯಕ್ರಮಗಳಿದ್ದಾವೆ, ಅದು ಮಾಡಿಸಿ ಅವ್ರಿಗೆ ಮಾಹಿತಿಯನ್ನು I T C mass ಅನ್ನುವಂಥ ಒಂದೇ ಒಂದು ಆ್ಯಪಲ್ಲಿ ಎಲ್ಲ ಮಾಹಿತಿಯನ್ನು ಅಲ್ಲಿ ಸಿಗುತ್ತೆ. ನಿಮಗೆ ಬೀಜ ಬೇಕಾ, ಬೀಜ ಸಿಗುತ್ತೆ. ಮಾರ್ಕೆಟು ಒಂದು ಅದರಲ್ಲಿ ಒಂದು ಇದಿದೆ, ಮಂಡಿ ಅಂತಿದೆ, ಅದು ಕೊಡ್ದುಬಿಟ್ರೆ ಮಾರ್ಕೆಟು, ವೆದರ್ ಏನಾಗುತ್ತೆ, ಮಳೆ ಬರುತ್ತೋ ಏನು ವೆದರು, ಎಲ್ಲ ಡೀಟೇಲನ್ನು ಅವರು ರೈಟ್ ಫ್ರಮ್ ಬೀಜದಿಂದ ಹಿಡಿದು ಮಾರ್ಕೆಟ್ ಮಾಡೋದಕ್ಕೆ ಅವರು ನಮಗೆ ಸಹಾಯ ಮಾಡುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು I T C mass ಅನ್ನುವಂಥ ಜೊತೆಗೆ ಸಂಪರ್ಕದಲ್ಲಿದೆ. ಮತ್ತು ಮೊನ್ನೆ ಒಂದು ಸಮನ್ವಯ ಸಮನ್ವತ ಏನೋ ಒಂದು ಒಂದು ಕಂಪ್ನಿಯಲ್ಲಿ ವಿ ಸಿ ಆಯಿತು ನಿನ್ನೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ. ಸೊ ಅವರು ಸಹ ನಮಗೆ ಇದನ್ನು ಹೆಲ್ಪ್ ಮಾಡೋಕ್ಕೆ, ಆಮೇಲೆ ಇನಿಷಿಯಲ್ ನಮಗೆ ಕ್ಯಾಪಿಟಲ್ ಬೇಕಲ್ಲ, ಬೈ ಬಂಡವಾಳ ಬೇಕು.
ಹೌದು, ಬಂಡವಾಳ ಬೇಕು.
ಆ ಬಂಡವಾಳಕ್ಕೆ ಅವರು ಆಲ್ರೆಡಿ ನಮ್ಮ ಜೊತೆಯಲ್ಲಿ ಮಾತನಾಡೋಕ್ಕೆ ಬರೋಕ್ಕೆ ಸಿದ್ಧವಾಗಿದ್ದಾರೆ. ಒಂದೇನಂದ್ರೆ ದೈವ ನಮಗೆ ಅಂತ ಹೇಳಿದ್ರೆ, ಕರ್ನಾಟಕ ಆಯಿಲ್ ಸೀಡ್ಸ್ ಫೆಡರೇಷನ್ ಅವರು ಸಹ ಅವ್ರದ್ದೇ ಅವ್ರು ಬರೀ ಆಯಿಲನ್ನು ಬಿಟ್ಟು ಬೇರೆ ಬೇರೆ ಡೈವರ್ಸಿಫಿಕೇಷನ್ ಮಾಡಿ ಈಗ ಅವರು ದ್ವಿದಳ ಕಡಲೆ ಮತ್ತು ತೊಗರಿ ಬೆಳೆಯನ್ನು ಅವರು ಮಾಡ್ತಾ ಇದ್ದಾರೆ. ಅವರು ನಮ್ಮ ಜೊತೆಗೆ ಎಮ್ ಒ ಯು ಮಾಡ್ಕೊಳಕ್ಕೆ ಸಿದ್ಧ ಆಗಿದ್ದಾರೆ. ಅವ್ರ ಜೊತೆಯಲ್ಲಿ ಮೀಟಿಂಗ್ ಮಾಡಿ ಅವರು ರಾ ಮೆಟೀರಿಯಲ್ ನಮ್ಗೆ ಕೊಡ್ತಾರೆ, ಅವರ ಅವರೇ ಬ್ರ್ಯಾಂಡಲ್ಲಿ ನಾವು ಅವ್ರಿಗೆ ಮಿಲ್ ಮಾಡಿ ಕೊಡಬೇಕು. ಅದನ್ನು ಬಾಡಿಗೆಗೆ ನಾವು ಪ್ರಾರಂಭ ಮಾಡೋಕ್ಕೆ ಸಿದ್ಧವಾಗಿದ್ದೇವೆ.
ಹ್ಮ್ ಹ್ಮ್ ಈಗ ಬಸವರಾಜ್ ನಾಡಗೌಡ್ರೆ, ಬಹಳ ಸಂತೋಷ ಆಗುತ್ತೆ. ಈಗ ಲೋಕಲ್ ಫಾರ್ ವೋಕಲ್ ಅಂತ ಹೇಳಿ ಒಂದು ಪರಿಕಲ್ಪನೆ ಅಂತಂದ್ರೆ ಹಳ್ಳಿಯ ವಸ್ತುಗಳು ದಿಲ್ಲಿಲಿ ಹೋಗ್ಬೇಕು, ಮಹಾನಗರಗಳಲ್ಲಿ, ಮೆಟ್ರೋ ಸಿಟಿಗಳಲ್ಲಿ ಹೋಗ್ಬೇಕು, ಮಧ್ಯವರ್ತಿಗಳ ಹಾವಳಿ ಕಡಿಮೆ ಆಗ್ಬೇಕು ಅನ್ನೋದು ಒಂದು ರೈತ ಉತ್ಪಾದಕ ಕಂಪನಿಯ ಒಂದು ಮೂಲ ಉದ್ದೇಶ. ಈ ಒಂದು ಉದ್ದೇಶ ಸಾಕಾರ ಆಗ್ತಾ ಇದೆ. ಹೇಗೆ ಇಲಾಖೆ ಆಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ನಿಮ್ಮ ಸ್ವಾಸ್ಥ್ಯ ಕಂಪನಿಗೆ ಹೇಗೆ ಸಹಾಯವನ್ನು ಮಾಡಿವೆ?
ಈಗಾಗಲೇ ಹೇಳಿದ ಕೃಷಿ ಇಲಾಖೆಯಿಂದ ನಮಗೆ ಸಬ್ಸಿಡೈಸ್ಡ್ ಒಂದು ಟ್ರ್ಯಾಕ್ಟರ್ ಸಿಕ್ಕಿದೆ. ಪ್ರೈವೇಟ್ ಕಂಪ್ನಿಗಳು ಹೆಚ್ಚು ಪಾತ್ರವನ್ನು ವಹಿಸ್ತಾ ಇದ್ದಾರೆ ಇದರಲ್ಲಿ. ಸೆಲ್ಕೋ ಇರ್ಬೋದು, ಇನ್ನೂ ಇರೋದು ಕಂಪ್ನಿ, ದ್ರೋನ್ ಕಂಪ್ನಿ ಒಬ್ಬರು ಬಂದ್ಬಿಟ್ಟು ನಮಗೊಂದು ದ್ರೋನ್ ಕೊಟ್ಟಿದ್ದಾರೆ. ಸಬ್ಸಿಡೈಸ್ಡ್ ರೇಟ್ ಕೇವಲ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಕೊಟ್ಟರೆ ಉಳಿದಿದ್ದೆಲ್ಲ ಅವರೇ ಕೊಡ್ತಾರೆ. ಸೊ ಮುಂದಿನ ಕಾಲದಲ್ಲಿ ಸಹ ಈಗ ದ್ರೋನ್ ಅನ್ನುವಂಥದ್ದು ಭಾಳ ಹೆಲ್ಪ್ಫುಲ್ಲು. ಯಾಕಂದರೆ ಲೇಬರ್ ಕೊರತೆ ಇರೋದ್ರಿಂದ ದ್ರೋಣಿಂದಲೇ ನಾವು ಲಿಕ್ವಿಡ್ ಫರ್ಟಿಲೈಸರು, ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದಕ್ಕೆ ಈಗಾಗಲೇ ರೈತರು ಮುಂದೆ ಬರ್ತಾ ಇದ್ದಾರೆ. ನಾವು ನಮ್ಮ ದ್ರೋಣನ್ನು ಹೆಚ್ಚಿಗೆ ಅದನ್ನು ಪಬ್ಲಿಸಿಟಿ ಚೆನ್ನಾಗಿ ಮಾಡಿ ರೈತರಿಗೆ ಅದರ ಮಾಹಿತಿಯನ್ನು ಕೊಟ್ಟರೆ ಖಂಡಿತವಾಗಿ ರೈತರು ಅದು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ಮತ್ತು ದ್ವಿದಳದ ಬಗ್ಗೆ ಈಗ ನಮ್ಮ ದಾಲ್ ಮಿಲ್ ಆಗಿರೋದ್ರಿಂದ ಈ ದ್ವಿದಳ ತೊಗರಿ ಮತ್ತು ಕಡಲೆ ಬೆಳೆಯುವಂಥ ರೈತರನ್ನು ಸಂಪರ್ಕ ಮಾಡಿ ಆಮೇಲೆ ಒಂದು ಡೆಮಾನ್ಸ್ಟ್ರೇಷನ್ ಪ್ಲಾಟನ್ನು ಮಾಡಬೇಕನ್ನುವಂಥದ್ದು I T C ಅವರು ಆಲ್ರೆಡಿ ನಮಗೆ ಸಲಹೆ ಕೊಟ್ಟಿದ್ದಾರೆ. ಒಂದು ನಾಲ್ಕು ಎಕರೆ ಪ್ಲಾಟನ್ನು ನಾವು ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಅಂದ್ರೆ ಈಗ ಅವರ ಮಾನದಂಡ ಪ್ರಕಾರ, ಅವರ ಒಂದು ತಾಂತ್ರಿಕತೆ ಪ್ರಕಾರ ಒಂದು ಶುದ್ಧತೆಯನ್ನು ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ.
ಖಂಡಿತವಾಗಿ. ಯಾಕಂದರೆ ಇವಾಗ ಎಲ್ಲಿವರೆಗೆ ಮಾಡ್ತಾರೆ, ನಾವು ಸಹ್ಯಾದ್ರಿ ಅಂತೇಳಿ ಒಂದು ನಾಸಿಕಲ್ಲಿ ಮೂರು ದಿವಸ ಟ್ರೈನಿಂಗ್ ಹೋಗಿದ್ವಿ. ಅದು ರೈತ ಉತ್ಪಾದಕರ ಕಂಪ್ನಿ. ಅದು ಒಂದು ಸಾವಿರದ ಐದುನೂರ ಐವತ್ತು ಕೋಟಿ ಟರ್ನ್ ಓವರ್ ಲಾಸ್ಟ್ ಟೈಮ್.
ಹಾ
ಅವರು ಅಲ್ಲಿ ಮೇನ್ಲಿ ಅವ್ರು ಕೆಲಸ ಮಾಡ್ತಾ ಇರೋದು ದ್ರಾಕ್ಷಿ, ಟೊಮೆಟೊ, ಉಳ್ಳಾಗಡ್ಡಿ ಮತ್ತು ಕೆಲವು ವೆಜಿಟೇಬಲ್ಸ್ ಎಲ್ಲ ಅವ್ರು ಎಕ್ಸ್ಪೋರ್ಟ್ ಮಾಡ್ತಾರೆ. ಟೋಟಲ್ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಅಧಿಕ ರೈತರು ಅವ್ರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದಾರೆ. ಅವರು ಅಂತಾರಾಷ್ಟ್ರೀಯ ಮಾರ್ಕೆಟಿಗೆ ಹೋಗಬೇಕಾದ್ರೆ ಏನು ಕ್ವಾಲಿಟಿ ಮೇಂಟೈನ್ ಮಾಡಬೇಕು, ಯಾವ ರೀತಿಯನ್ನು ಫರ್ಟಿಲೈಸರ್ ಯೂಸ್ ಮಾಡಬೇಕು, ರೆಸಿಡ್ಯೂಯಲ್ ಕಂಟೆಂಟ್ ಕಮ್ಮಿ ಇರುವಂಥ ಪೆಸ್ಟಿಸೈಡನ್ನು ಉಪಯೋಗ ಮಾಡಿದ್ರೆ ಮಾತ್ರ ಅಂತಾರಾಷ್ಟ್ರೀಯ ಮಾರ್ಕೆಟಲ್ಲಿ ಒಪ್ಕೊಳ್ತಾರಲ್ಲ, ಆ ಮಾಹಿತಿಯನ್ನು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅನ್ನುವಂಥದ್ದನ್ನು ಅವ್ರು ಕಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಹ ನಾವು ಮುಂದೆ ಅವರು I T C ಅವರು ಅದನ್ನು ನಮ್ಗೆ ಹೆಲ್ಪ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ನಾವು ಕೆಲವು ರೈತರನ್ನು ಸೆಲೆಕ್ಟ್ ಮಾಡಿ ಒಳ್ಳೆ ಕ್ವಾಲಿಟಿ, ಇಳುವರಿ ಜಾಸ್ತಿ ಆಗಬೇಕು ಮತ್ತು ಒಳ್ಳೆ ಕ್ವಾಲಿಟಿ ಇದ್ದು ಅಂತಾರಾಷ್ಟ್ರೀಯ ಮಾರ್ಕೆಟಿಗೆ ಹೋಗುವಾಗ ಅಂಥ ಬೆಳೆಗಳನ್ನು ಬೆಳೆಯೋದಕ್ಕೆ ರೈತರಿಗೆ ಹೆಚ್ಚು ಲಾಭದಾಯಕವಾಗಿ ಸಹಾಯ ಮಾಡಬೇಕನ್ನುವಂಥದ್ದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ.
ಜೊತೆಗೆ ತಮ್ಮ ಕಂಪನಿಯಲ್ಲಿ ಮುಖ್ಯವಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಸಿಇಒಗಳಾಗಿರ್ಬೋದು, ಕ್ಷೇತ್ರ ಮಟ್ಟದ ಅಧಿಕಾರಿಗಳು ಅವರಿಗೆ ಕಾಲ ಕಾಲಕ್ಕೆ ತರಬೇತಿಯನ್ನು ಕಳಿಸ್ತಿರ್ತಾವೆ.
ಖಂಡಿತವಾಗಿ ನಮ್ಮ ನಾಸಿಕಿಗೆ ಹೋದಾಗ ನಮ್ಮ ಸಿ ಒ ಕಂಪಲ್ಸರಿ, ಮೂರು ಜನ ಡೈರೆಕ್ಟರ್ಸ್ ಜೊತೆಗೆ ಸಿ ಒನ ಕರ್ಕೊಂಡು ಹೋಗ್ತೀವಿ. ಪ್ರತಿಯೊಂದಕ್ಕೂ ಸಿ ಒ ಟ್ರೈನಿಂಗ್ ಇರುತ್ತೆ. ಈಗ I T sir ಬಂದು ಆಲ್ರೆಡಿ ಮಾಡಿದ್ದಾರೆ, ನಾಬಾರ್ಡ್ನವ್ರು ಕಳೆದು ಅವ್ರ ಜೊತೆ ಮೀಟಿಂಗ್ ಆಗ್ತಾನೆ ಇದೆ. ಅವ್ರಿಗೆ ಟ್ರೈನಿಂಗ್ ಮಾಡಿ ಅಪ್ಗ್ರೇಡ್ ಮಾಡ್ತಾನೆ ಅವಶ್ಯಕತೆ ಬರ್ತದೆ.
ಈಗ ಕಳೆದ ಸಾಲಿನಲ್ಲಿ ನಾವು ನಿಂತು ನೋಡಿದಾಗ ನಿಮ್ಮ ರೈತ ಉತ್ಪಾದಕ ಕಂಪನಿ ಸ್ವಾಸ್ಥ್ಯ ಏನು ಸಾಧನೆ ಮಾಡಿದಂಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಿಮ್ಮ ಒಂದು ರೈತ ಉತ್ಪಾದಕ ಕಂಪನಿ ಒಂದು ಹೆಮ್ಮೆಯಿಂದ ಒಂದು ಈ ರೀತಿಯಾದಂಥ ಒಂದು ನಾವು ರೈತರಿಗೆ ಅನುಕೂಲ ಆಗಿದೆ, ಇಷ್ಟು ಟರ್ನ್ ಓವರ್ ಆಗಿದೆ, ಹೇಗೆ ನಿಮ್ಗೆ ಅನುಕೂಲ ಆಗಿದೆ ಅಂತ?
ನಾವು ಎಣ್ಣೆಯನ್ನು ತಯಾರು ಮಾಡಿ ಮಾರ್ಕೆಟಿಗೆ ಬಿಡುವಂಥದ್ದಾಗಲಿ, ಕೆಲವೊಂದು ಭತ್ತವನ್ನು ಖರೀದಿ ಮಾಡಿ ನಾವು ಬೇರೆ ಕಡೆಗೆ ಮಾರಾಟ ಮಾಡಿದಂಥದ್ದು ಸ್ವಲ್ಪ ಲಾಭದಾಯಕ ಆಗಿದೆ. ಬಟ್ ಅದು ಹೆಚ್ಚಿನ ಲಾಭ ಆಗೋದಕ್ಕೆ ಅದು ಹೇಳಿದ್ನಲ್ಲ, ನಾವು ಹೆಚ್ಚು ದೊಡ್ಡ ಪ್ರಮಾಣದ ರಿಲಯನ್ಸ್ ಜೊತೆ ಟೈಅಪ್ ಆಗಿದ್ವಿ. ಅದು ಏಕಾಏಕಿ ಕಟ್ಟಾದ್ಮೇಲೆ ಸ್ವಲ್ಪ ನಮಗೆ ಶಾಕ್ ಆದಂಗೆ ಆಯಿತು.
ಅಂದ್ರೆ ಜಾಗತಿಕ ಮಟ್ಟದಲ್ಲಿ ಇದು ನಿಮ್ಗೆ ಹೆಚ್ಚು ಲಾಭ ಆಗ್ತಿತ್ತು
ಆಗ್ತಿತ್ತು ಖಂಡಿತವಾಗಿ, ಅದು ರೈತರಿಗೂ ಅನುಕೂಲ ಆಗ್ತಿತ್ತು. ಬಟ್ ಅದು ಬೇರೆ ಬೇರೆ ಕಡೆ ರೀತಿಯಿಂದ ವಿರೋಧ ಆಗಿರೋದ್ರಿಂದ ಅದು ಇಮಿಡಿಯೇಟಾಗಿ ಅದು ಸ್ಟಾಪ್ ಆಗಿರೋದ್ರಿಂದ ಅದರಿಂದ ನಮಗೆ ಎದ್ದೇಳೋಕ್ಕೂ ಸ್ವಲ್ಪ ಸಮಯ ಆಯಿತು. ಓ ಈ ಥರ ಆಗ್ಬಿಡ್ತು ಸ್ಟಾರ್ಟಿಂಗ್ ಅನ್ನುವಂಥದ್ದು ಶಾಕು ಆಯಿತು. ಬಟ್ ಈಗ ಒಂದು ಒಳ್ಳೆ ಮೂವ್ಮೆಂಟ್ ಇದೆ. ನಮ್ಮಲ್ಲಿ ಆಲ್ರೆಡಿ ಕೆಲಸ ಸ್ಟಾರ್ಟ್ ಆಗಿದೆ ದಾಲ್ ಮಿಲ್. ಈ ದಾಲ್ ಮಿಲ್ ಇಟ್ಕೊಂಡು ಮತ್ತು ಬೇರೆ ಬೇರೆ ಕಡೆ ನಾವು ಮತ್ತು ಬೇರೆ ಬೇರೆ ಕಡೆ ನಾವು ಮತ್ತು ಬೇರೆ ಮಾರ್ಕೆಟ್ ಹೆಂಗೆ ಮಾಡಬೇಕು, ಇವನ್ ಬೆಂಗಳೂರವರಿಗೆ ಯಾವ ರೀತಿ ಕೆಲವೊಂದು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಇರ್ತವೆ, ಅಲ್ಲಿ ಮ್ಯಾನೇಜ್ಮೆಂಟ್ ಇರ್ತದಲ್ಲ, ಆ ಮ್ಯಾನೇಜ್ಮೆಂಟ್ ಕಾಂಟ್ಯಾಕ್ಟ್ ಮಾಡಿ ನಮ್ಮದೇ ಬ್ರ್ಯಾಂಡು ಈಗ ಏಳು ಜಿಲ್ಲೆಯಲ್ಲಿ ಸಹ ಕಾಮನ್ ಬ್ರ್ಯಾಂಡ್ ಮಾಡೋದಕ್ಕೆ ನಾಬಾರ್ಡ್ ಅವರು ಸಿದ್ಧಾಗಿದ್ದಾರೆ. ಒಂದೇ ಬ್ರ್ಯಾಂಡು ಏಳು ಜಿಲ್ಲೆ ಏನು ಸೆಲೆಕ್ಟ್ ಆಗಿದ್ದಾರಲ್ಲ ಒಂದೊಂದು ಅವರಿಗೆ ಕಾಮನ್ ಬ್ರ್ಯಾಂಡ್ ಮಾಡಿ ಅವರೇ ಬ್ರ್ಯಾಂಡ್ ಮಾಡ್ತಾರೆ, ಮಾಡಿ ನಮ್ಗೆ ಕೊಡ್ತೀವಿ ಅಂತ ಹೇಳಿದರೆ ಆ ಬ್ರ್ಯಾಂಡನ್ನು ಪ್ರಮೋಟ್ ಮಾಡಬೇಕು.
ಜೊತೆಗೆ ಈಗ ತಮ್ಮದಾದಂತಹ ಒಂದು ಬ್ರ್ಯಾಂಡ್ ಸ್ವಾಸ್ಥ್ಯ ಎಂಬಂತಹ ಒಂದು ಲೇಬಲ್ ಅನ್ನ ಇಟ್ಟುಕೊಂಡು ಅದಕ್ಕೇನಾದರೂ ಯೋಚನೆ
ಇಲ್ಲ? ಅದನ್ನು ನಾವು ಮೊದಲು ಅಂದ್ಕೊಂಡಿದ್ವಿ ಆ ಥರ. ಬಟ್ ಇವಾಗ ಕಲ್ಯಾಣ ಕರ್ನಾಟಕದ ಏನು ಏಳು ಇದ್ದಾವೆ ಜಿಲ್ಲೆಯಲ್ಲಿ, ಏಳು ಒಂದೊಂದು ಒಂದೇ ಬ್ರ್ಯಾಂಡ್ ಮಾಡ್ಬೇಕನ್ನುವಂಥದ್ದು ಇದು ಮೋಸ್ಟ್ಲಿ ಬಹುಶಃ ಕೇಂದ್ರ ಸರ್ಕಾರದಿಂದನೇ ಬಂದಿರ್ಬೋದು, ಹಣಕಾಸು ಮಂತ್ರಿಗಳಿಂದಲೇ ಪ್ಲ್ಯಾನ್ ಬಂದಿರ್ಬೋದು. ಹಾಗಾಗಿ ಅದೇ ಬ್ರ್ಯಾಂಡ್ ಅಂದ್ರೆ ನಾವು ಮಾರುಕಟ್ಟೆ ಮಾಡಬೇಕಾಗ್ತದೆ. ನಾವು ಸಹ ನಾವು ಟ್ರೈನಿಂಗಲ್ಲಿ ನಾಸಿಕಲ್ಲಿ ಹೋದಾಗ ಏಳು ಸಂಸ್ಥೆಗಳು ಇದ್ವಿ. ನಾವು ನಾವು ನಮ್ಮ ನಮ್ಮಲ್ಲಿ ಚರ್ಚೆ ಮಾಡಿ ನಮ್ಮದೇ ಒಂದು ಫೆಡರೇಷನ್ ಮಾಡಿಕೊಂಡು ನಾವು ಬೆಳೆದನ್ನು ನಿಮಗೆ ಕಳಿಸ್ತೀವಿ, ನಮ್ಮದು ಫೈನಲ್ ಪ್ರಾಡಕ್ಟ್ಸ್ ಏನಿರುತ್ತಲ್ಲ ನಮ್ಮದು ರೆಡಿ ಮಾಡಿದ್ದು ನಿಮ್ಮ ನೀವು ಮಾರಾಟ ಮಾಡಿ, ನಿಮ್ಮ ಹತ್ರ ಏನಿದೆ ನಮ್ಮ ಹತ್ರ ಕಳಿಸಿ, ನಾವು ನಿಮ್ಮನ್ನು ಪ್ರಮೋಟ್ ಮಾಡ್ತೀವಿ ಅಂತ. ಕೆಲವರು ಸೋಯಾ ಇದ್ದಾವೆ, ಕೆಲವು ಮ್ಯಾಂಗೋದಲ್ಲಿ ಮಾಡ್ತಾಯಿದ್ದಾರೆ, ಮಾಡ್ಕೊಂಡು ನಮ್ಮ ನಮ್ಮಲ್ಲೇ ಮಾಡಿಕೊಂಡು ಪ್ರಮೋಟ್ ಮಾಡೋಣ, ರೈತರಿಗೆ ಒಳ್ಳೇದಾಗುತ್ತೆ ಅನ್ನೋಂಥ ಒಂದು ಯೋಚನೆಯಲ್ಲಿ ಇದ್ದೀವಿ.
ಹೌದು, ವಿನಿಮಯ ಮಾಡ್ಕೊಳ್ಳೋದು ಒಳ್ಳೆಯದರ ಜೊತೆಗೆ ತಮ್ಮಲ್ಲಿ ಡ್ರೋನ್ ಇದೆ, ಟ್ರ್ಯಾಕ್ಟರ್ ಇದೆ, ಕೆಲವು ಕೃಷಿ ಯಂತ್ರೋಪಕರಣಗಳಿದ್ದಾವೆ. ಹೇಗೆ ನಿಮ್ಮ ಗುಂಪಿನ ಸದಸ್ಯರಿಗೆ ಅದು ಏನು ರಿಯಾಯಿತಿ ದರದಲ್ಲಿ ಹೋಗುತ್ತಾ ಹೇಗೆ?
ಮಿನಿಮಮ್ ನಮ್ಮ ನಮ್ಮ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಎಷ್ಟು ದುಡ್ಡು ಅಷ್ಟು ಬಿಟ್ಟರೆ ನಾವೇನು ಪ್ರಾಫಿಟ್ ಅಂತ ಯೋಚನೆ ಮಾಡ್ತಾರೆ, ರೈತರಿಗೆ ಅನುಕೂಲ ಆಗೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹೌದು. ಈಗ ನಿಮ್ಮ ಭಾಗದಲ್ಲಿ ಭತ್ತವನ್ನು ಜಾಸ್ತಿ ಬೆಳೀತಾರೆ, ತಮ್ಮ ಹತ್ರ ಡ್ರೋನ್ ಇದೆ ಅಂತ ಹೇಳಿದ್ರಿ. ಡ್ರೋನ್ ಟೆಕ್ನಾಲಜಿ ರೈತ ಬಾಂಧವರು ಮುಂದೆ ಬರ್ತಿದ್ದಾರೆ ಹೇಗೆ?
ಇಲ್ಲ, ಬರ್ತಾ ಇದ್ದಾರೆ ಈಗ ಈಗ ಅದ್ರ ಅದರದ್ದೇ ಡಿಮಾಂಡ್ ಜಾಸ್ತಿ ಆಗಿದೆ. ನಾವು ಒಂದು ಪ್ರೈವೇಟ್ ಡ್ರೋನ್ ಮಾಡುವಂಥ ಕಂಪ್ನಿ ಜೊತೆಲೇ ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಆಗಿತ್ತು, ಒರಾಯನ್ ಮಾಲಲ್ಲಿ ಮೀಟ್ ಮಾಡಿ ಅವ್ರು ಬಂದು ನಾವು ಬಿ ನೀವು ಟೋಟಲ್ ಏರಿಯಾ ಎಷ್ಟು ಅಂತೆಲ್ಲ ಎಲ್ಲ ವಿಚಾರ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ಅವ್ರು ಮುಂದೆ ಬರಲಿಲ್ಲ.
ಹೌದು
ಈಗ ನಾವು ಇಫ್ಕೋದರ್ನು ಸಹ ಮಾತಾಡ್ಸ್ತಾ ಇದ್ದೀವಿ, ಇಫ್ಕೋದರ್ ಸಹ ಹೆಲ್ಪ್ ಮಾಡೋಕೆ ರೆಡಿ ಇದ್ದಾರೆ. ಡ್ರೋನೇ ಮೋಸ್ಟ್ ಇಂಪಾರ್ಟೆಂಟ್ ಆಗ್ಬೋದು ಮುಂದೆ, ಹಾಗಾಗಿ ಇದು ರೈತರಿಗೆ ಅನುಕೂಲ ಆಗುತ್ತೆ.
ಹೌದು. ಜೊತೆಗೆ ರೈತ ಬಾಂಧವರಿಗೆ ಮೂಲಭೂತವಾಗಿ ಬೇಕಾಗಿರುವಂಥದ್ದು ರಸಗೊಬ್ಬರಗಳ ಹಾಗೂ ಕ್ರಿಮಿನಾಶಕಗಳ ಒಂದು ಕಡಿಮೆ ದರದಲ್ಲಿ ಸಿಗಬೇಕು, ಅದು ನೇರವಾಗಿ ಕಂಪನಿಯಿಂದ ರೈತರ ಕ್ಷೇತ್ರದಲ್ಲಿ ಎಳಿಬೇಕು ಅನ್ನೋಂಥದ್ದು. ತಾವೇನಾದರೂ ಅದಕ್ಕೆ ಡೀಲರ್ಸು ಏನಾದರೂ ತಗೊಂಡಿದ್ದೀರಾ ಹೇಗೆ?
ಇಲ್ಲ, ಅದು ಏನಾಗ್ತದೆ ಅಂದರೆ ನಾವು ಡೀಲರ್ಶಿಪ್ ತೊಗೊಂಡಿದ್ದೀವಿ, ಬಟ್ ನನಗೆ ಸಮಸ್ಯೆ ಏನಾಗುತ್ತೆ ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಗೊಬ್ಬರ ಭಾಳಷ್ಟು ಲಭ್ಯ ಇದ್ದಾಗ ಅವರು ಸಬ್ಸಿಡಿ ದರದಲ್ಲಿ ಕೊಟ್ಬಿಡ್ತಾರೆ.
ಹ್ಮ್ ಹೌದು, ಕಂಪನಿ.
ಯಾರು? ಅಂಗಡಿ ವ್ಯಾಪಾರಸ್ಥರು.
ಹೌದು
ವ್ಯಾಪಾರಸ್ಥರಿಗೆ ಕಮ್ಮಿ ರೇಟ್ನ ಕೊಟ್ಟಾಗ ನಮ್ಮ ಹತ್ರ ಕಷ್ಟ, ನಾವು ಆ ಥರ ಮಾಡೋಕ್ಕಾಗಲ್ಲ. ಡಿಮಾಂಡ್ ಇದ್ದು ಶಾರ್ಟೇಜ್ ಇದ್ದಾಗ ಮಾತ್ರ, ಫಾರ್ ಎಕ್ಸಾಂಪಲ್ ನಮ್ಮ ರೈತ ಇದಿದೆಯಲ್ಲ ಪ್ಯಾಕ್ಸ್ ಇದಾವೆ, primary agriculture demand and supply ಪ್ಯಾಕ್ಸಲ್ಲಿ ನಾನು ಚೇರ್ಮನ್ ಇದ್ದೀನಿ ನಮ್ಮೂರದು.
ಹೌದು ಹೌದು, demand and supply. ಹೌದು,
ಅಲ್ಲಿ ಶಾರ್ಟೇಜ್ ಇದ್ದಾಗ ಮಾತ್ರ ನಮ್ಮ ಹತ್ರ ಬರ್ತಾರೆ, ಬೇರೆ ಟೈಮ್ನಾಗ ಬರಲ್ಲ.
ಬರಲ್ಲ.
ಅದು ಒಂದು ಸಮಸ್ಯೆ ಇದೆ, ಇಲ್ಲಿ ನೋಡ್ಬೇಕು ಹೇಗೆ ವರ್ಕೌಟ್ ಆಗುತ್ತೆ ಅಂತ.
ತುಂಬಾ ಸಂತೋಷ ಆಯಿತು ಬಸವರಾಜ್ ನಾಡಗೌಡ್ರೆ. ಸ್ವಾಸ್ಥ್ಯ ರೈತ ಉತ್ಪಾದಕ ಕಂಪನಿ ಸಿಂಧನೂರಿನಲ್ಲಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಸುಮಾರು ವರ್ಷಗಳಿಂದ ತಮ್ಮದು ಒಂದು ಹೆಸರಿದೆ ರೈತ ಬಾಂಧವರಿಗೆ ಬೇರೆ ಬೇರೆ ರೀತಿಯಿಂದನೂ ಕೂಡ. ನಂತರ ಇಲಾಖೆ ಜೊತೆ ಸಮನ್ವಯ ಸಾಧಿಸಿಕೊಂಡು ತಾವು ಹೇಳಿದ ಪ್ರಕಾರ ಈಗ ಒಂದು ಅಂತಾರಾಷ್ಟ್ರೀಯ ಕಂಪನಿಗಳ ಜೊತೆ ಒಡಂಬಡಿಕೆಯನ್ನು ಮಾಡಿಕೊಂಡು ಒಟ್ಟಿನಲ್ಲಿ ಏನಾಗಬೇಕು, ಕಂಪನಿ ಮೂಲ ಉದ್ದೇಶ ಕಂಪನಿ ಬೆಳಿಬೇಕು, ರೈತರಿಗೆ ಒಂದು ಒಂದು ಏನಾದರೂ ಒಂದು ಚೂರು ಉಳಿದು ಅವರಿಗೆ ನಿವ್ವಳ ಆದಾಯ ಹೆಚ್ಚಾಗಬೇಕು ಅಂತ ಹೇಳ್ಬಿಟ್ಟು ತಾವೇನು ಮುಂದಿನ ಯೋಜನೆಗಳು ಹಾಕಿದ್ದೀರಿ. ದಾಲ್ ಮೀನ್ ಪ್ರೊಸೆಸಿಂಗ್ ಯೂನಿಟು ಅದು ಯಶಸ್ವಿಯಾಗಿ ನಡೆಯಲಿ, ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಎಲ್ಲ ರೈತ ಬಾಂಧವರು ಭಾಗವಹಿಸಲಿ, ಜೊತೆಗೆ ಎಲ್ಲ ಸದಸ್ಯರಿಗೆ ಅದರ ಒಂದು ನಿವ್ವಳ ಗರಿಷ್ಠ ಲಾಭ ಸಿಗಲಿ ಅಂತ ಹೇಳ್ತಾ ಸ್ವಾಸ್ಥ್ಯ ರೈತ ಉತ್ಪಾದಕ ಕಂಪನಿ ಮತ್ತಷ್ಟು ಹೆಮ್ಮರವಾಗಿ ಬೆಳೆಯಲಿ, ಇತರ ರೈತರಿಗೆ ಅದು ಮಾದರಿಯಾಗಿರಲಿ, ಮಧ್ಯವರ್ತಿ ಹಾವಳಿ ಮುಖ್ಯವಾಗಿ ಅದು ಕಡಿಮೆಯಾಗಿ ಅವರ ಜೊತೆ ನೇರವಾಗಿ ಬರುವಂಥ ಲಾಭ ರೈತರಿಗೆ ಸಿಗುವಂತಾಗಲಿ. ನಿಮ್ಮ ಸ್ವಾಸ್ಥ್ಯ ರೈತ ಉತ್ಪಾದಕ ಕಂಪನಿಯ ಚಟುವಟಿಕೆ ಸ್ಥಾಪನೆ ಉದ್ದೇಶ, ತಾವು ಮಾಡುತ್ತಿರುವಂತಹ ಕಾರ್ಯಚಟುವಟಿಕೆ ಕುರಿತು ನಮ್ಮೆಲ್ಲ ರೈತ ಬಾಂಧವರ ಜೊತೆ ತಾವು ವಿಚಾರವನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಬಸವರಾಜ್ ನಾಡಗೌಡ್ರೆ. ನಮಸ್ಕಾರ.
ಧನ್ಯವಾದಗಳು. Thank you. Like.
ಇದುವರೆಗೆ ಸಿಂಧನೂರಿನ ಸ್ವಾಸ್ಥ್ಯ ರೈತ ಉತ್ಪಾದನಾ ಕೇಂದ್ರ ಕಂಪನಿಯ ಕಾರ್ಯಚಟುವಟಿಕೆ ಕುರಿತು ಅಧ್ಯಕ್ಷರಾದ ಬಸವರಾಜ್ ನಾಡಗೌಡ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಅಮರೇಶ್ ಆಶಿಹಾಳ್.